ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಅವರು ಪರಿಶಿಷ್ಟ ಜಾತಿಯನ್ನ ನಿಂದಿಸಿ ಮತ್ತು ಮಹಿಳೆಯ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವುದನ್ನು ಖಂಡಿಸಿ ಅವರ ವಿರುದ್ಧ ಅಲಗೂರಿನ ಮುಖ್ಯ ವೃತ್ತದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಅಲಗೂರು ವೃತ್ತದಲ್ಲಿ ಜಮಾಯಿಸಿದ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಮುನಿರತ್ನ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಈ ಕೂಡಲೇ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಆಗ್ರಹಿಸಿ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿದರು. ಇದೇ ವೇಳೆ ದಲಿತ ಮುಖಂಡರಾದ ಸಾಗ್ಯ ಕೆಂಪಣ್ಣ ಅವರು ಮಾತನಾಡಿ, ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಹಾಗೂ ಮಹಿಳೆಯರ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯ ಹಾಗೂ ನಾಗರಿಕ ಸಮಾಜ ತಲೆತಗ್ಗಿಸುವಂತಹ ಪ್ರಕರಣವಾಗಿದೆ. ಹಾಗೂ ಕಸ ವಿಲೇವಾರಿ ವಿಷಯದಲ್ಲಿ ಕಮಿಷನ್ ನೀಡುವಂತೆ ಬೇಡಿಕೆ ಇಡುವುದರ ಜೊತೆಗೆ ಮಹಿಳೆಯ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಸಾಪುರ ಬಿಡಿ ರಾಜೇಂದ್ರ ಕುಮಾರ್, ದಲಿತ ಮುಖಂಡರುಗಳಾದ ಕಟ್ಕಯ್ಯ, ನಂಜುಂಡಸ್ವಾಮಿ, ವೆಂಕಟೇಶ್, ಸೋಲಬ, ಸಿದ್ದಯ್ಯ, ನಾಗೇಂದ್ರ, ನಾಗಯ್ಯ, ಸಿದ್ಲಿಂಗಮೂರ್ತಿ, ಕೆಜಿ ಮಹೇಶ್, ಮೌರ್ಯ, ಅಗಾದೂರು ರಾಜ, ಶಿವಣ್ಣ, ಅಮರಕುಮಾರ್, ಶಿವಮಾಧು, ಅರುಣ್ಕುಮಾರ್, ದೇವರಾಜ್, ಸುರೇಶ್, ಕುಮಾರಸ್ವಾಮಿ, ಶ್ರೇಯಸ್, ಬೈರ, ಗಿರೀಶ್, ಯಶವಂತ್, ವೆಂಕಟೇಶ್, ಶಿವಪ್ರಸಾದ್, ಶಿವಕುಮಾರ್, ರಮೇಶ್, ಸುನೀಲ್, ಸಿದ್ದಯ್ಯ, ಅಲ್ಗೂರು, ಪುಟ್ಟಸ್ವಾಮಿ, ಮಹಾದೇವ, ಆನಂದ್, ಜೈಶಂಕರ್ ಸೇರಿದಂತೆ ಹಲವರು ಹಾಜರಿದ್ದರು.
ಅವನ ಆಡಿಯೋದ ಒಂದು ಕ್ಲಿಪ್ ಏನಿದೆ, ಅದನ್ನು ತೆಗೆದು ಅವನ ಕೊಳಕು ಮನಸ್ಥಿತಿ ಏನಿದೆ ಅಂತ ಹೇಳಿ ಈಗಾಗಲೇ 2-3 ದಿವಸಗಳಿಂದ ಅವನ್ನ ಜಾಲಾಡಿಸ್ತಾ ಇದ್ದಾರೆ. ಅವನ ಕೊಳಕು ಮನಸ್ಥಿತಿ, ಈ ಆಡಿಯೋದಲ್ಲಿ ಇರ್ತಕ್ಕಂಥ ಒಂದು ಮಾತೇನಿದೆ, ಆ ಮಾತಿನಿಂದ ಇನ್ನೊಬ್ಬ ಮೂರ್ಖ ಅಯೋಗ್ಯ ಶಾಸಕ ಅಂತಕ್ಕಂಥ ಒಂದು ಅವನ ಮನಸ್ಥಿತಿ ಅರ್ಥ ಆಗುತ್ತೆ. ಇಡೀ ರಾಜ್ಯದ ಜನ ಇವತ್ತು ಮುನಿರತ್ನ ಅವರಿಗೆ ಚೀ ತೂ ಅಂತೇಳಿ ಬಾಯಿಗೆ ಬಂದಾಗೆ ಉಗಿತಾ ಇದ್ದಾರೆ. ಇವತ್ತು ಒಂದು ಜಾತಿಯ ಹೆಸರಿಡಿದು ಮಾತನಾಡ್ತಾನೆ ಅಂತ ಹೇಳಿದ್ರೆ ಅವನು ಎಂತ ಕೆಟ್ಟ ನೀಚ ಅಂತಕ್ಕಂಥದ್ದನ್ನ ಇಡೀ ರಾಜ್ಯದ ಜನ ಮತ್ತು ಬೆಂಗಳೂರಿನ ರಾಜರಾಜೇಶ್ವರಿಯ ಕ್ಷೇತ್ರದ ಜನತೆ ಅರ್ಥ ಮಾಡ್ಕೋಬೇಕಾಗಿದೆ.